ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಬಿಗಿನರ್ಸ್ಗೆ ಯೂಸ್ ಆಗಲಿ ಅಂತ ಒಂದು ಪ್ಲೈನ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಸಾಕಷ್ಟು ಜನ ನೋಡಿದ್ದಾರೆ. ಇನ್ನೂ ನೋಡಿಲ್ಲ ಅಂದರೆ ಈ ಚಾನಲಲ್ಲಿದೆ, ಇಲ್ಲಾಂದರೆ ಲಾಸ್ಟ್ ಎಂಡ್ ಕಾರ್ಡಲ್ಲಿ ನಿಮಗೆ ಆ ವಿಡಿಯೋ ಲಿಂಕ್ನ ಕೊಡ್ತೀನಿ, ಅಲ್ಲಿಂದ ನೋಡಿ ಕಟಿಂಗ್ ಯಾವ ರೀತಿ ಮಾಡೋದಂತ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಸ್ಟಿಚಿಂಗ್ ಯಾವ ರೀತಿ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಕಟಿಂಗ್ ಮಾಡಿ ತೋರಿಸಿರುವಂಥ ಬ್ಲೌಸ್ ಪೀಸಸ್ಸು ಸಿಂಪಲ್ಲಾಗಿ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಫಸ್ಟು ಈ ಕ್ರಾಸ್ ಬೆಲ್ಟ್ ಎರಡೇ ಪೀಸೇ ಕಟಿಂಗ್ ಮಾಡಿದಾಗ ನಾನು ಕಟ್ ಮಾಡ್ಕೊಂಡಿದ್ದು. ಈ ಕ್ಲಾತ್ ಇನ್ನೂ ಮಿಕ್ಕಿರುತ್ತೆ, ಇದರಲ್ಲಿ ನೀವು ನೋಡಿಕೊಂಡು ಇನ್ನೂ ಎರಡು ಎಕ್ಸ್ಟ್ರಾ ಪೀಸಸ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಕ್ಲಾತ್ ಇನ್ನೂ ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ನಾಲ್ಕು ಪೀಸ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಟಿಪ್ನೆಸ್ಸು ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಜಾ ಬಟ್ಟೆ ಜಾಸ್ತಿ ಇಲ್ಲ ಅಂದರೆ, ಕಡಿಮೆ ಇದೆ ಅಂದರೆ ಎರಡು ಪೀಸ್ನ ಕಟ್ ಮಾಡಿಕೊಂಡ್ರು ಸಾಕಾಗುತ್ತೆ. ಫಸ್ಟ್ ಎರಡು ಪೀಸ್ ಒರಿಜಿನಲ್ಲು ಸ್ಟ್ರೈಟ್ ಇರಬೇಕು, ಕ್ರಾಸಲ್ಲಿರಬಾರ್ದು. ನೆಕ್ಸ್ಟ್ ಕಟಿಂಗ್ ಮಾಡುವಂಥ ಎರಡು ಪೀಸು ನೀವು ಕ್ರಾಸ್ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಸ್ಟ್ರೈಟಲ್ಲಿ ನಿಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಪೀಸ್ ಇದೆ ಸಿಕ್ಕುತ್ತೆ ಅಂದರೆ ನೀವು ಸ್ಟ್ರೈಟಲ್ಲೇ ಕಟ್ ಮಾಡ್ಕೊಳ್ಬೋದು. ಕ್ರಾಸ್ ಕಟ್ ಮಾಡಿಕೊಂಡ್ರೆ ಎಕ್ಸ್ಪೆಂಡ್ ಆಗುತ್ತೆ, ಹಾಗಾಗಿ ಸ್ಟ್ರೈಟಲ್ಲೇ ಕಟ್ ಮಾಡ್ಕೊಳ್ಬೇಕು. ಈಗ ಒಂದೊಂದಾಗಿ ತೋರಿಸ್ತೀನಿ. ನಾನು ಯಾವ ರೀತಿ ಆದರೆ ಸ್ಟಿಚಿಂಗ್ ಮಾಡಿ ತೋರಿಸ್ತೀನೋ ಸೇಮ್ ಅದೇ ರೀತಿಯೇ ಫಾಲೋ ಮಾಡಿ. ಇದು ಕ್ರಾಸ್ ಬೆಲ್ಟ್ ಅಲ್ವಾ, ಫಸ್ಟು ಬ್ಯಾಕ್ ಸೈಡ್ ಪಾರ್ಟಿಂದ ನಾವು ಸ್ಟಿಚ್ ಮಾಡಬೇಕು. ಫಸ್ಟು ಬ್ಯಾಕ್ ಸೈಡ್ ಪಾರ್ಟ್ನ ತೊಗೊಳ್ಳಿ, ಓಕೆನಾ. ಇದು ಬ್ಯಾಕ್ ಸೈಡ್ ಪಾರ್ಟ್. ಇದರಲ್ಲಿ ಮಾರ್ಕಿಂಗ್ ಇರುತ್ತೆ, ಮಾರ್ಕಿಂಗ್ ಇರೋದು ಮೇಲ್ಗಡೆ ಸೈಡ್ ಇರಲಿ. ಡಬಲ್ ಫೋಲ್ಡಿಂಗ್ ಇರೋದನ್ನು ಓಪನ್ ಮಾಡಿಕೊಂಡು ನಾವು ಮಾರ್ಜಿನ್ ಒಂದೂವರೆ ಇಂಚ್ ಬಿಟ್ಟಿದ್ದೀವಲ್ವ, ಕಟಿಂಗಲ್ಲಿ ನಿಮ್ಗೆ ತೋರಿಸಿದ್ದೀನಿ. ಈ ಮಾರ್ಕ್ ಹತ್ರ ಕರೆಕ್ಟಾಗಿ ಒಂದು ಫೋಲ್ಡನ್ನ ಮಾಡಿ ಮತ್ತು ಇನ್ನೊಂದು ಫೋಲ್ಡಿಂಗ್ನ ಮಾಡ್ಕೊಳ್ಬೇಕು. ಈಗ ಇದು ಮಾರ್ಜಿನ್ನು ಸರಿ ಹೋಗುತ್ತೆ. ಇದಕ್ಕೆ ನೀವು ನೋಡಿ ದೊಡ್ಡ ಹೊಲಿಗೆನ ಹಾಕ್ಕೊಳ್ಬೇಕು, ಯಾಕೆಂದರೆ ಎಮ್ಮಿಂಗ್ ಮಾಡ್ಕೊಳ್ಳೋದಕ್ಕೆ, ಎಮ್ಮಿಂಗ್ ಮಾಡ್ಕೊಂಡಾಗ ಬಿಚ್ಚೋದಕ್ಕೆ ಸರಿ ಇರುತ್ತೆ. ಚಿಕ್ಕ ಹೊಲಿಗೆನ ಹಾಕ್ಕೊಂಡ್ರೆ ಮತ್ತೆ ಬಿಚ್ಚೋದಕ್ಕೆ ಆಗೋದಿಲ್ಲ, ಹೊಲಿಗೆನ ಬಿಚ್ಚಬೇಕಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ದೊಡ್ಡ ಹೊಲಿಗೆನೇ ಹಾಕ್ಕೊಳ್ಬೇಕು. ಇಲ್ಲ ನಾವು ಎಮ್ಮಿಂಗ್ ಮಾಡ್ಕೊಳ್ಳೋದಿಲ್ಲ ಅಂದರೆ ಚಿಕ್ಕ ಹೊಲಿಗೆನ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ.
ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಇದು ಪಕ್ಕ ಆದಂಗೆ. ನೆಕ್ಸ್ಟು ಈ ಡಾಟ್ಸ್ಗೆ ನಾವು ಮಾರ್ಕ್ ಮಾಡಿರ್ತೀವಲ್ವ, ಇನ್ನೊಂದು ಸೈಡು ಅದನ್ನು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಸೈಡ್ ಡಾಟು, ಎರಡು ಡಾಟ್ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಎರಡು ಡಾಟ್ಸ್ನ ತೊಗೊಳ್ಬೇಕು. ಈಗ ನಾನು ನೆಕ್ಕು ಕಟ್ ಮಾಡ್ಕೊಂಡಿಲ್ಲ, ಓಕೆನಾ. ನೆಕ್ ಫಸ್ಟ್ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡ ನಂತರ ಬ್ಯಾಕ್ ಸೈಡ್ ಡಾಟ್ನ ಸ್ಟಿಚ್ ಮಾಡ್ಕೊಳ್ತೀನಿ. ರೌಂಡ್ ನೆಕ್ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ ಕಟ್ ಮಾಡ್ಕೊಂಡ ನಂತರನೇ ಈ ಡಾಟ್ಸ್ನ ನಾವು ಸ್ಟಿಚ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮತ್ತೆ ರೌಂಡ್ ನೆಕ್ಕು ಕರೆಕ್ಟಾಗಿ ಕಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಕಟಿಂಗ್ ಮಾಡುವಾಗನೇ, ನೀವು ಕಟಿಂಗ್ ಮಾಡುವಾಗನೇ ನೆಕ್ ಕಟ್ ಮಾಡ್ಕೊಳ್ಳಿ. ಇಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ ಸ್ಟಿಚಿಂಗ್ ಮಾಡೋದಕ್ಕೆ ಏನು ಸ್ಟಾರ್ಟ್ ಮಾಡ್ತೀರೋ ಆಗ ಆಗಾದರೂ ನೀವು ಫ್ರಂಟ್ ಮತ್ತು ಬ್ಯಾಕ್ ಸೈಡ್ ನೆಕ್ ಏನಾದರೂ ಕಟ್ ಮಾಡಿಲ್ಲ ಅಂದರೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರನೇ ಸ್ಟಿಚ್ನ ಕಂಟಿನ್ಯೂ ಮಾಡಿ. ಈ ಎರಡು ಡಾಟ್ಸ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಇದು ಡಾಟ್ಸ್ ನೀವು ಮಾರ್ಜಿನ್ ಏನು ಬಿಟ್ಟಿರ್ತೀರೋ ಆ ಮಾರ್ಜಿನಿಂದ ಸ್ಲೋಪಾಗಿ ತೊಗೊಳ್ಬೇಕಿದ್ದು ಕ್ರಾಸಾಗಿ ಇಲ್ಲಿ ಬಂದಾಗ ಸ್ವಲ್ಪ ರಫ್ ಮಾಡ್ಕೊಳ್ಬೇಕು, ಓಕೆನಾ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಇಷ್ಟೇ ಇರುತ್ತೆ, ಓಕೆ. ನೆಕ್ಸ್ಟು ಸ್ಲೀವ್ಸು. ಸ್ಲೀವ್ಸು ಸ್ವಲ್ಪ ಗಮನ ಇಟ್ಟು ನೋಡಿ, ಇದರಲ್ಲಿ ನಾವು ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ಯಾವ ರೀತಿ ಅಂದರೆ, ಈಗ ಎರಡು ಫೋಲ್ಡಿಂಗ್ ಇದೆ ಅಲ್ವಾ, ಎರಡು ಸ್ಲೀವ್ಸ್ ಇದೆ ನೋಡಿ. ಮೇಲ್ಗಡೆ ಇರೋದು ಹಾಗೇ ಇರಲಿ, ಮೇಲ್ಗಡೆ ಇರೋದು ಹಾಗೇ ಇದೆ. ಈ ಪೀಸ್ ಇನ್ನೊಂದು ಪೀಸ್ ಏನು ಮಾಡ್ತೀನಿ ಅಂದರೆ ಈ ರೀತಿ ರಿವರ್ಸ್ ಹಾಕ್ಕೊಳ್ತೀನಿ. ಯಾವ ರೀತಿ ಅಂದರೆ ನೋಡಿ, ಇದು back side shape armhole shape ಇದ್ದರೆ ಅದಕ್ಕೆ ಆಪೋಸಿಟ್ ಬ್ಯಾಕ್ ಸೈಡ್ದೇ ಇರಬೇಕು. ಇದು ಅಷ್ಟೇ, ನೀವು ಬ್ಯಾಕ್ ಸೈಡ್ ಪಾರ್ಟ್ ಏನು ಸ್ಟಿಚ್ ಮಾಡಿದರೆ ಸೇಮ್ ಅದೇ ರೀತಿ ಇದನ್ನು ಈ ರೀತಿ ಡಬಲ್ ಫೋಲ್ಡ್ನ ಮಾಡಿಕೊಂಡು ದೊಡ್ಡ ಹೊಲಿಗೆ ಹಾಕ್ಕೊಳ್ಬೇಕು. ಇದು ಅಷ್ಟೇ ಎಮ್ಮಿಂಗ್ ಮಾಡೋದಕ್ಕೆ ಸ್ಲೀವ್ಸು ಸ್ಲೀವ್ಸು ಮತ್ತು ಬ್ಯಾಕ್ ಸೈಡ್ ಪಾರ್ಟ್ ಕೆಳಗಡೆ ಸೊಂಟದ ಹತ್ರ ಪ್ಲೈನ್ ಬ್ಲೌಸ್ಗೆ ಕಂಪಲ್ಸರಿ ಎಮ್ಮಿಂಗ್ ಮಾಡ್ಕೊಳ್ಬೇಕು. ಆಗಲೇ ಫಿನಿಶಿಂಗು ಚೆನ್ನಾಗಿರುತ್ತೆ ಪ್ಲೈನ್ ಬ್ಲೌಸ್ಗೆ. ಈಗ ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಇದ್ದರೆ ಅದಕ್ಕೆ ಆಪೋಸಿಟಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಇರಬೇಕು. ಆಗ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಶೇಪು ಎರಡೂ ಕಡೆ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಎರಡೂ ಕಡೆಯೂ ಒಂದೇ ಟೈಪೇ ಬರುತ್ತೆ. ಈಗ ಫ್ರಂಟು ಹಾರ್ಮೋಲ್ ಶೇಪ್ ಇದ್ದರೆ ಇನ್ನೊಂದು ಸ್ಲೀವ್ಸಲ್ಲೂ ಫ್ರಂಟ್ ಆರ್ಮೋಲ್ ಶೇಪೇ ಇರುತ್ತೆ.
ಸ್ಲೀವ್ಸ್ ಆದರೆ ಇಷ್ಟೇ, ನೀವು ಸ್ಟಿಚ್ ಮಾಡಿಕೊಂಡ್ರೆ ಮುಗೀತು. Next cross belt. Cross belt ಎರಡೆರಡು ಪೀಸ್ನ ತೊಗೊಳ್ಳಿ, ಓಕೆನಾ? ಎರಡೆರಡು ಪೀಸ್ನ ತೊಗೊಂಡು ಫಸ್ಟು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು ಅರ್ಧ ಇಂಚು ಮಾರ್ಜಿನ್ಗೆ. ಇದು ಆಪೋಸಿಟಲ್ಲಿ ಸ್ಟಿಚ್ ಮಾಡಬೇಕು. ನೋಡಿ, ನಮ್ಮ ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ ಅಂದರೆ ಅದಕ್ಕೆ ಆಪೋಸಿಟೇ ಇರಬೇಕು. ಮತ್ತು ಮೇಲ್ಗಡೆ ಸೈಡ್ ಇರುವಂಥ ಒಂದು ಲೇಯರ್ನ ಈ ರೀತಿ ರಿವರ್ಸ್ ಮಾಡಿಕೊಂಡು ಈ ಒಂದು ಲೇಯರ್ ಮೇಲೆ ಸ್ಟಿಚ್ನ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟ್ ಇಷ್ಟೇ ರೆಡಿ ಆಯಿತು. Next front side part. ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾವು ಈ ಕಡೆ ಸೈಡ್ ಮಾರ್ಕಿಂಗ್ ಏನಾದರೂ ಕಾಣಿಸಿಲ್ಲ ಅಂದರೆ ಒಂದು ಸಾರಿ ಮಾರ್ಕ್ನ ಮಾಡ್ಕೊಳ್ಳಿ. ಇದು ಅಷ್ಟೇ, ನಾವು ಆಪೋಸಿಟಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಲೇಯರ್ ಮೇಲ್ಗಡೆ ಲೇಯರ್ ಹಾಗೇ ಇರಲಿ, ಇದನ್ನು ರಿವರ್ಸ್ ಮಾಡ್ಕೊಳ್ಬೇಕು. ಅಂದರೆ ಮಾರ್ಕಿಂಗ್ ಮಾಡಿರೋದು ಮೇಲ್ಗಡೆ ಸೈಡ್ ಕಾಣಿಸ್ಬೇಕು, ಈ ಕಡೆ ಸೈಡ್ದು ಆಪೋಸಿಟಲ್ಲಿ ಈ ರೀತಿ ಇರಬೇಕು. ಈಗ ಒಂದೊಂದಾಗಿ ಸ್ಟಿಚ್ ಮಾಡಬೇಕು. ಒಂದು ಡಾಟ್, ನಾಲ್ಕು ಡಾಟ್ಸು ನೀವು ಮಾರ್ಕಿಂಗ್ ಏನು ಮಾಡಿರ್ತೀರೋ ಕರೆಕ್ಟಾಗಿ ಮಾರ್ಕಿಂಗ್ ಪ್ರಕಾರನೇ ನೋಡ್ಕೊಳ್ಬೇಕು. ಮತ್ತು ಇದರಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಡಾಟ್ನ ಹೆಚ್ಚು ಕಡಿಮೆ ಮಾಡಬಾರ್ದು. ನೀವು ಕಟಿಂಗ್ ಮಾಡುವಾಗ ಏನು ಮಾರ್ಕಿಂಗ್ ಮಾಡಿರ್ತೀರೋ ಅಷ್ಟೇ ಇರಬೇಕು. ಈ ಡಾಟ್ಸು ಅಷ್ಟೇ ತುಂಬ ಸ್ಲೋಪ್ ಇರಬೇಕು. ಇಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ಕಾಲು ಇಂಚ್ ಮಾರ್ಜಿನ್ ತೊಗೊಳ್ತೀವಲ್ವ, ಇಲ್ಲಿ ಬಂದಾಗ ಸ್ಲೋಪ್ ಬರಬೇಕು ಮತ್ತು ರಫ್ ಮಾಡಬೇಕು. ಪ್ರತಿ ಡಾಟ್ ನಾವು ಎಂಡ್ ಎಂಡಿಂಗಲ್ಲಿ ಕಂಪಲ್ಸರಿ ರಫ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಡಾಟ್ಸ್ ಸ್ಟಿಚ್ ಅನ್ನೋದು ಬಿಚ್ಕೊಳ್ಳುತ್ತೆ.
ರಫ್ ಮಾಡಬೇಕು, ಸ್ವಲ್ಪ ದಾರ ಬಿಟ್ಟು ಕಟ್ ಮಾಡಬೇಕು. ದಾರ ಹತ್ತಿರದವರೆಗೂ ಕಟ್ ಮಾಡಬಾರ್ದು, ಸ್ವಲ್ಪ ಬಿಡಬೇಕು. ಒಂದು ಪಾಯಿಂಟಷ್ಟು ಥ್ರೆಡ್ ಬಿಟ್ಟು ಕಟ್ ಮಾಡಬೇಕು. ಈ ರೀತಿ ಒಂದು ಪಾಯಿಂಟಷ್ಟು ಬಿಟ್ಟರೆ ನಮಗದು ಸ್ಟಿಚ್ ಬಿಚ್ಕೊಳ್ಳೋದಿಲ್ಲ. ಈ ರೀತಿ ಡಾಟ್ಸ್ನ ಸ್ಟಿಚ್ ಮಾಡಿಕೊಂಡ ನಂತರ ಒಂದು ಸರಿ ಚೆಕ್ ಮಾಡ್ಕೊಳ್ಬೇಕು, ಕರೆಕ್ಟಾಗಿ ಎರಡು ಆಪೋಸಿಟಲ್ಲಿ ಇದೆಯೋ ಇಲ್ವೋ ಅಂತ. ಓಕೆನಾ? ನೋಡಿ, ಫ್ರಂಟ್ ಸೈಡ್ ನೆಕ್ ಶೇಪ್ ಎರಡು ಆಪೋಸಿಟಲ್ಲೇ ಇದೆ. ಈಗ ಕ್ರಾಸ್ ಬೆಲ್ಟ್ ರೆಡಿ ಮಾಡ್ಕೊಂಡ್ವಲ್ವ, ಈ ಕ್ರಾಸ್ ಬೆಲ್ಟ್ ತೊಗೊಳ್ಬೇಕು. ಇದರಲ್ಲಿ ನಾವು ಸೈಡ್ ಫಿಟ್ಟಿಂಗು ಮತ್ತು ಉಕ್ಸ್ ಪಟ್ಟಿ ಸೈಡು ಎರಡು ಎರಡು ಬರುತ್ತೆ. ಈಗ ನಾವು ಒಂದು ಸ್ಟಿಚ್ ಮಾಡ್ಕೊಂಡ್ವಲ್ವ ಒಂದು ಲೇಯರಲ್ಲಿ, ಇದು ಒಳಗಡೆ ಸೈಡ್ ಹೋಗೋದು, ಇದು ಔಟ್ ಸೈಡ್ ಹೊರಗಡೆ ಸೈಡ್ ಕಾಣಿಸೋದು. ಅಂದರೆ ಇದು ಒರಿಜಿನಲ್ಲು, ಇದು ಡೂಪ್ಲಿಕೇಟ್ ಅಂತ ಅರ್ಥ ಮಾಡ್ಕೊಳ್ಬೇಕು. ಓಕೆನಾ? ನೆಕ್ಸ್ಟು ಶೇಪ್ ಜಾಸ್ತಿ ಇರೋದು ಉಕ್ಸ್ ಪಟ್ಟಿ ಕಡೆ, ಶೇಪ್ ಕಡಿಮೆ ಇರೋದು ಸೈಡ್ ಫಿಟ್ಟಿಂಗ್ ಕಡೆ. ಸೈಡ್ ಫಿಟ್ಟಿಂಗ್ ಕಡೆ ಬೇಕಾದರೆ ಈ ರೀತಿ ನಾಚ್ ಮಾಡ್ಕೊಳ್ಳಿ, ಇದು ಸೈಡ್ ಫಿಟ್ಟಿಂಗ್ ಕಡೆ ಅಂತ ನಿಮಗೆ ಕ್ಲಾರಿಟಿ ಇರುತ್ತೆ. ಸ್ಟಿಚ್ ಏನಿದೆ ಇದು ಒಳಗಡೆ ಸೈಡ್ ಬರುತ್ತೆ, ಇದು ಹೊರಗಡೆ ಸೈಡ್ ಬರುತ್ತೆ, ಅಂದರೆ ಇದು ಪಕ್ಕ. ಇದನ್ನೇನು ಮಾಡಬೇಕು ಅಂದರೆ ಫಸ್ಟು ಒಂದು ಲೇಯರು ಡಾಟ್ಸ್ ನೋಡಿ ಪಕ್ಕ ಇರೋ ಕಡೆ, ಇದು ಉಕ್ಸ್ಪಟ್ಟಿ ಕಡೆ ಶೇಪ್, ಉಕ್ಸ್ಪಟ್ಟಿ ಕಡೆ ಬರೋ ಶೇಪು, ಇದು ಒರಿಜಿನಲ್ ಪೀಸು, ಇದು ಒಳಗಡೆ ಸೈಡ್ ಬರುವಂಥ ಪೀಸು. ಈ ಒರಿಜಿನಲ್ಲು ಇದರ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಈ ಡಾಟು ಒಳಗಡೆ ಸೈಡು ಫೋಲ್ಡ್ ಮಾಡಿ, ಜಾಸ್ತಿ ಎಳಿಬಾರ್ದು. ನೆಕ್ಸ್ಟು ಈ ಪೀಸ್ನ ಕೆಳಗಡೆ ಸೈಡ್ ಇಟ್ಕೊಳ್ಬೇಕು. ಇದು ಒರಿಜಿನಲ್ಲು, ಇದು ಸ್ಟಿಚ್ ಮಾಡಿರೋದು ಒಳಗಡೆ ಸೈಡ್ ಹೋಗುತ್ತೆ. ಈ ಒರಿಜಿನಲ್ ಮೇಲೆ ನೋಡಿ ಇದನ್ನು ಈ ರೀತಿ ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ಅಂದರೆ ಈಗ ಡಾಟ್ಸು ಮೇಲ್ಗಡೆ ಇದೆ. ಈ ರೀತಿ ಆಪೋಸಿಟಲ್ಲಿ ಸ್ಟಿಚ್ ಮಾಡಿದ್ರೇ ನಿಮಗೆ ಪಕ್ಕ ಬರೋದಿಲ್ಲ, ಅಂದರೆ ಎರಡು ಒಂದೇ ಕಡೆ ಬರುತ್ತೆ. ಹಾಗಾಗಿ ಇಲ್ಲೇ ಸ್ವಲ್ಪ ಕನ್ಫ್ಯೂಸ್ ಆಗೋದು. ವಿಡಿಯೋನ ಒಂದು ಸ್ವಲ್ಪ ಡೀಟೇಲಾಗಿ ನೋಡಿ, ನಿಧಾನವಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಕ್ಲಿಯರ್ ಆಗುತ್ತೆ, ಡೌಟ್ ಇರೋದಿಲ್ಲ. ನೆಕ್ಸ್ಟ್ ನೋಡಿ, ಸೀದಾ ಮೇಲೆ ಮೇಲ್ಗಡೆ ಶೋಲ್ಡರಿಂದ ಇದನ್ನು ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಸ್ಟಿಚ್ ಮಾಡಿರೋದು ಮಾರ್ ಕಚ್ಚ ಇರುತ್ತೆ, ಆ ಕಚ್ಚ ಈ ರೀತಿ ಹೊರಗಡೆ ಬರುತ್ತೆ. ಆಗ ಈ ಕಚ್ಚನ್ನು ಇದರ ಮೇಲ್ಗಡೆ ನೀಟಾಗಿ ಇಟ್ಕೊಂಡು ಫಸ್ಟೇ ಏನು ಸ್ಟಿಚ್ ಮಾಡಿದ್ದೀವೋ ಆ ಹೊಲಿಗೆ ಕಾಣಿಸುತ್ತೆ, ಆ ಹೊಲಿಗೆ ಮೇಲೇ ನಾವು ಇನ್ನೊಂದು ಹೊಲಿಗೆನ ಹಾಕ್ಕೊಂಡ್ರೆ ಆಯಿತು. ಎರಡು ಪೀಸು ಸೇಮ್.
ಕ್ರಾಸ್ ಬೆಲ್ಟ್ ಮೂರು ಪೀಸ್ ಹಾಕಿದರೆ ಸ್ಟಿಫ್ನೆಸ್ ಇರುತ್ತೆ. ನಮಗೆ ಲೈನಿಂಗ್ ಬ್ಲೌಸ್ ಆದರೆ ಸ್ಟಿಫ್ನೆಸ್ ಆಲ್ರೆಡಿ ಇರುತ್ತೆ, ಲೈನಿಂಗು ಮೇನ್ ಫ್ಯಾಬ್ರಿಕ್ ಇರೋದ್ರಿಂದ. ಪ್ಲೈನ್ ಬ್ಲೌಸ್ ಆದರೆ ಅಟ್ಲೀಸ್ಟ್ ಇನ್ನೊಂದು ಪೀಸ್ ಇರಲೇಬೇಕು. ಇದನ್ನು ಯಾವುದಾದ್ರೂ ಒಂದು ಸೈಡಿಂದ ರಿವರ್ಸ್ ಮಾಡಿಕೊಂಡ್ರೆ ಎರಡು ಪೀಸ್ ಇದ್ರೂ ನಾವು ಕ್ರಾಸ್ ಬೆಲ್ಟು ಪಕ್ಕ ಮಾಡ್ಬೋದು. ಸ್ಟಿಫ್ನೆಸ್ಸು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೆ. ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ಎರಡು ಸಮಾನವಾಗಿ ಇದಾವೋ ಇಲ್ವೋ ಅಂತ, ಓಕೆನಾ. ಇದರಲ್ಲಿ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರುತ್ತೆ, ಸ್ವಲ್ಪ ಒಂದು ಸಾರಿ ಚೆಕ್ ಮಾಡಿಕೊಂಡು ನಾವು ಇದನ್ನು ಕರೆಕ್ಷನ್ ಮಾಡಿಕೊಂಡು ನಂತರ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ. ಈ ಪ್ಲೈನ್ ಬ್ಲೌಸ್ಗೆ ಏನು ಅಂದರೆ ನಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ, ಡಬಲ್ ಪಟ್ಟಿ ಸಿಂಕ್ ಆಗುತ್ತೆ, ಸಿಂಗಲ್ ಪಟ್ಟಿ ಅನ್ನೋದು ಸಿಂಕ್ ಆಗೋದಿಲ್ಲ. ಹಾಗಾಗಿ ಫಸ್ಟು ಸಿಂಗಲ್ ಪಟ್ಟಿ ಲೆಫ್ಟು ಸೈಡು ಸಿಂಗಲ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ನಿಮ್ಮ ಕಟಿಂಗಲ್ಲಿ ಈ ಪೀಸಸ್ನ ತೋರಿಸಿದ್ದೀನಿ, ಎರಡು ಪೀಸು. ಅದರಲ್ಲಿ ಒಂದು ಪೀಸು ಒಂದೂವರೆ ಇಂಚ್ ಅಗಲ ಇರಲಿ, ಇನ್ನೊಂದು ಪೀಸು ಒಂದು ಎರಡೂವರೆ ಇಂಚ್ ಮೂರು ಇಂಚ್ ಅಗಲ ಇದ್ದರೂ ಆಯಿತು. ಸಿಂಗಲ್ ಪಟ್ಟಿಗೆ ಸಿಂಗಲ್ ಪಟ್ಟಿ ಕಟ್ಟೋದಕ್ಕೆ ಸೀದಾ ಮೇಲ್ಗಡೆ ಇರಬೇಕು, ಅದರ ಮೇಲೆ ಅದರ ಮೇಲೆ ಈ ಕ್ಲಾತ್ನ ಇಟ್ಟು ಒಂದು ಕಾಲು ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಮಾಡಿ. ನೆಕ್ಸ್ಟ್ ಡಬಲ್ ಪಟ್ಟಿಗೆ ಇದನ್ನು ರಿವರ್ಸ್ ಮಾಡ್ಕೊಳ್ಳಿ. ಇದನ್ನು ಇದರ ಮೇಲ್ಗಡೆ ಈ ರೀತಿ ಕ್ಲಾತ್ ಇಟ್ಕೊಂಡು ಕಾಲು ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟು ಪೀಸ್ನ ಈ ರೀತಿ ಪಲ್ಟಾಯಿಸ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು ಈ ಮಾರ್ಜಿನ್ ಮೇಲೆ.
ನೆಕ್ಸ್ಟು ನೋಡಿ, ಡಬಲ್ ಪಟ್ಟಿದ್ದು ಹೀಗೆ ಫೋಲ್ಡ್ ಮಾಡಿದರೆ ನಿಮಗಿದು ಎರಡು ಇಂಚ್ ಅಗಲ ಇರಬೇಕು, ಓಕೆನಾ? ಅಷ್ಟು ಫೋಲ್ಡ್ ಮಾಡಿ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದು ಹೀಗೆ ಫೋಲ್ಡ್ ಮಾಡಿದರೆ ಇದು ಒಂದು ಇಂಚ್ ಇರಬೇಕು ಬಿಡ್ತು. ಹಾಗೆ ಫೋಲ್ಡ್ ಮಾಡಿ ಇದನ್ನು ಒಂದು ಸ್ಟಿಚ್ನ ಹಾಕ್ಕೊಳ್ಬೇಕು. ನೆಕ್ಸ್ಟು ಇದನ್ನು ಈ ರೀತಿ ರಿವರ್ಸ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿ ಈ ಕೆಳಗಡೆ ಸೈಡು ಈ ರೀತಿ ರಫ್ ಮಾಡಿ ಕಚ್ಚಾ ಇರೋದನ್ನು ಕಟ್ ಮಾಡಿ ಇದನ್ನು ರಿವರ್ಸ್ ಮಾಡ್ಕೊಳ್ಳಿ. ರಿವರ್ಸ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಸ್ಟಿಚ್ ಮಾಡಿಕೊಂಡ್ರೆ ಡಬಲ್ ಪಟ್ಟಿ ಪಕ್ಕ ಆಗುತ್ತೆ. ನಾನು ತೋರಿಸ್ಕೊಡೋ ಮೆಥಡ್ನಲ್ಲಿ ನೀವು ಡಬಲ್ ಪಟ್ಟಿನ ಸ್ಟಿಚ್ ಮಾಡಿದರೆ ನಿಮಗೆ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ, ಸ್ಟಿಫ್ನೆಸ್ ಇರುತ್ತೆ. ಸಿಂಗಲ್ ಪಟ್ಟಿ ಅಷ್ಟೇ ನೋಡಿಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಇದು ಈ ಕಡೆ ಸೈಡು ಸ್ಟಿಚ್ ಮಾಡ್ಕೊಳ್ಬೇಕು, ಈ ಕಡೆ ಸೈಡು, ಓಕೆನಾ? ಕೆಳಗಡೆ ಸೈಡು ಕಚ್ಚಾ ಏನಿದೆಯೋ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ರಫ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಈಗ ನಿಮಗಿದು ಫ್ರಂಟ್ ಮತ್ತು ಬ್ಯಾಕು ಕಂಪ್ಲೀಟ್ ಸ್ಟಿಚಿಂಗು. ಸ್ಲೀವ್ಸ್ ಪಕ್ಕ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ, ಹಾಗೆ ಫ್ರಂಟ್ ಸೈಡು ಯಾವ ರೀತಿ ಪಕ್ಕ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಬ್ಯಾಕ್ ಸೈಡ್ ಪಾರ್ಟು ಯಾವ ರೀತಿ ಪಕ್ಕ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟು ಸಾಕು ನಿಮಗೆ, ಬಿಗಿನರ್ಸ್ಗೆ, ಹೊಸದಾಗಿ ಕಲಿಯೋರಿಗೆ. ಇಷ್ಟನ್ನು ನೀವು ಲಾಸ್ಟ್ ವಿಡಿಯೋ ಕಟಿಂಗ್ ವಿಡಿಯೋ ಏನಿದೆಯೋ ಅದನ್ನು ನೋಡಿ ಕಟಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟನ್ನು ಸ್ಟಿಚಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ ಸಾಕು. ಇನ್ನು ನಿಮಗೆ ಶೋಲ್ಡ್ರ್ ಅಟ್ಯಾಚ್ ಮಾಡೋದು, ಸ್ಲೀವ್ ಜಾಯಿಂಟ್ ಮಾಡೋದು ಮತ್ತು ಸೈಡ್ ಫಿಟ್ಟಿಂಗ್ ಮಾಡೋದು, ಈ ಪೈಪಿಂಗ್ ಮಾಡೋದು ಮುಂದೆ ವೀಡಿಯೋಸ್ನಲ್ಲಿ ನಾನು ತಿಳಿಸ್ಕೊಡ್ತೀನಿ.
ಎಲ್ಲವನ್ನೂ ಒಂದೇ ವೀಡಿಯೋದಲ್ಲಿ ತಿಳಿಸ್ಕೊಟ್ರೆ ಜಾಸ್ತಿ ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, ಯಾಕೆಂದರೆ ವೀಡಿಯೋ ಲೆಂತ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮಗೂ ಮರ್ತೋಗುತ್ತೆ, ಇಂಟ್ರೆಸ್ಟ್ ಇರೋದಿಲ್ಲ ವೀಡಿಯೋ ಲೆಂತ್ ಜಾಸ್ತಿ ಆದರೆ. ಆ ಕಾರಣದಿಂದ ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಸ್ನಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಆ ವೀಡಿಯೋಸ್ನಲ್ಲಿ ನಿಮಗೆ ಮಿಕ್ಕಿರೋದನ್ನು ಸ್ಟಿಚಿಂಗ್ ಮಾಡಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ ಇದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿರುವಂಥ ಡೀಟೇಲ್ಸು ಯೂಸ್ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.